ನಮಸ್ಕಾರ. ಹಿಮ್ಮಡಿ ನೋವು ಹಿಮ್ಮಡಿ ನೋವು ಅನ್ನುವಂಥದ್ದು ಒಂದು ಸಾಮಾನ್ಯ ಸಮಸ್ಯೆ. ಎಲ್ಲರೂ ಒಂದಲ್ಲ ಒಂದು ಸಲ ತಮ್ಮ ಜೀವನದಲ್ಲಿ ಹಿಮ್ಮಡಿ ನೋವನ್ನ ಅನುಭವಿಸಿರುತ್ತಾರೆ. ಮುಂಜಾನೆ ಎದ್ದಾಗ ಹಿಮ್ಮಡಿಯಲ್ಲಿ ತೀವ್ರವಾದ ನೋವು ಕಂಡು ಬರುವುದು, ಒಂದು ಹೆಜ್ಜೆಯನ್ನು ಕೂಡ ನೆಲದ ಮೇಲೆ ಇರಿಸದೆ ಆಗದೇ ಇರುವಷ್ಟು ನೋವು ಕಂಡು ಬರುವುದು, ಮತ್ತೆ ಸ್ವಲ್ಪ ಹೊತ್ತು ನಡೆದ ತಕ್ಷಣ ನೋವು ಕಡಿಮೆ ಆಗುವುದು, ಮತ್ತೆ ಸಂಜೆ ಅಥವಾ ರಾತ್ರಿ ಆಗುವಾಗ ನೋವು ಜಾಸ್ತಿ ಆಗುವುದು. ಇದು ಸಾಮಾನ್ಯವಾಗಿ ಹಿಮ್ಮಡಿ ನೋವಿನ ಲಕ್ಷಣಗಳು. ಈ ಹಿಮ್ಮಡಿ ನೋವು ಅನ್ನುವಂಥದ್ದು ಒಂದು ಗಂಭೀರವಾದ ಸಮಸ್ಯೆ ಏನೂ ಅಲ್ಲ. ಆರೋಗ್ಯಕ್ಕೆ ಇದರಿಂದ ಏನು ಅಪಾಯವಿಲ್ಲ. ಆದರೆ ನಿಮ್ಮ ದೈನಂದಿನ ಚಟುವಟಿಕೆಗೆ ತೊಂದರೆಯಾಗಬಹುದು. ಸೊ ಸಾಮಾನ್ಯವಾಗಿ ಈ ಹಿಮ್ಮಡಿ ನೋವು ಅನ್ನುವಂಥದ್ದು ನಲವತ್ತೈದು ವರ್ಷ ಮೇಲ್ಪಟ್ಟ ಹೆಂಗಸರಲ್ಲಿ, ಒಬೇಸ್ ಇರುವವರಲ್ಲಿ, ಅಂದ್ರೆ ತೂಕ ಜಾಸ್ತಿ ಇರುವವರಲ್ಲಿ ಕಂಡು ಬರುತ್ತದೆ. ಪೋಸ್ಟ್ ಮೆನಪಾಸಲ್ ಅಂದ್ರೆ ಮುಟ್ಟು ನಿಲ್ಲುವವರಿಗೆ ನಿಲ್ಲುವ ಸಮಯದಲ್ಲಿ ಕಂಡು ಬರುವಂತಹ ಒಂದು ನೋವು. ಅದಲ್ಲದೆ ಪ್ಲಾಂಟಾರ್ ಫಿಶೈಟಿಸ್, ಫ್ಲಾಟ್ ಫುಟ್ ಅಥವಾ ಕ್ಯಾಲ್ಕೇನಿಯಲ್ ಸ್ಪರ್ ಅಥವಾ ಸಂಧಿವಾತ ತೊಂದರೆ ಇರುವವರಲ್ಲಿ ಕೂಡ ಹಿಮ್ಮಡಿ ನೋವು ಕಾಣಿಸಿಕೊಳ್ಳುತ್ತದೆ. ಮಸಲ್ ವೀಕ್ನೆಸ್ ಇರುವವರಲ್ಲಿ, ಅಂದ್ರೆ ಆಂಕಲ್ ಜಾಯಿಂಟ್ ನ ಅರೌಂಡ್ ಫ್ರಾಕ್ಚರ್ ಆಗಿ ಮಸಲ್ ವೀಕ್ನೆಸ್ ಇರುವವರಲ್ಲಿ ಕೂಡ ಇದು ಹಿಮ್ಮಡಿ ನೋವು ಸಾಮಾನ್ಯವಾಗಿ ಕಂಡುಬರುತ್ತದೆ. ಹಿಮ್ಮಡಿ ನೋವು ಇರುವವರಲ್ಲಿ ಹಿಮ್ಮಡಿಯ ಹಿಂದಿನ ಭಾಗದಲ್ಲಿ ಮತ್ತೆ ಕೆಳಗಿನ ಭಾಗದಲ್ಲಿ ಸಾಮಾನ್ಯವಾಗಿ ನೋವು ಕಂಡುಬರುತ್ತದೆ. ಹಾಗಾದರೆ ಇದಕ್ಕೆ ಪರಿಹಾರವೇನು? ಮನೆಯಲ್ಲೇ ಕುಳಿತು ಹೋಮ್ ರೆಮಿಡಿ ಅಂತ ನಾವು ಹೇಳ್ತೇವೆ. ನೀವು ಇದಕ್ಕೆ ಪರಿಹಾರವನ್ನು ತೆಗೆದುಕೊಳ್ಳಬಹುದು. ಜಾಗರೂಕರಾಗಿದ್ದರೆ ಇದನ್ನು ನೀವು ಕಂಪ್ಲೀಟ್ ಆಗಿ ಗುಣಪಡಿಸಿಕೊಳ್ಳಬಹುದು. ಮೊಟ್ಟ ಮೊದಲನೆಯದಾಗಿ ನೀವೇನ್ ತಿಳಿದುಕೊಳ್ಬೇಕಂದ್ರೆ, ಮಲಗಿದಲ್ಲಿಂದ ಏಳುವಾಗ ಸಡನ್ ಆಗಿ ನಿಮ್ಮ ಪಾದವನ್ನು ನೆಲದ ಮೇಲೆ ಇರಿಸಬಾರದು. ಬೆಡ್ಡಿನಲ್ಲಿ ಇರುವಾಗಲೇ ಕೆಲವು ಸೂಕ್ಷ್ಮವಾದ ಕೆಲವು ವ್ಯಾಯಾಮವನ್ನು ಮಾಡಬೇಕು. ಅಂದರೆ ನಿಮ್ಮ ಪಾದವನ್ನು ಮೇಲಕ್ಕೆ ಕೆಳಕ್ಕೆ ಮಾಡುವಂಥದ್ದು, ಮತ್ತೆ ವರ್ತುಲಾಕಾರದಲ್ಲಿ clock wise anti clock wise direction ಅಲ್ಲಿ ಒಂದು ಹತ್ತರಿಂದ ಹದಿನೈದು ಸಲ ಈ ವ್ಯಾಯಾಮ ಮಾಡಿಯೇ ನೀವು ಬೆಡ್ಡಿನಿಂದ ಕೆಳಗೆ ಇಳಿಯಬೇಕು. ಈಗ ಅದಲ್ ಅದರಲ್ಲಿ ಕೂಡ ನಿಮ್ಮ ನೋವು ಕಡಿಮೆ ಆಗದಿದ್ದರೆ ಕ್ರಮೇಣವಾಗಿ ಹಿಮ್ಮಡಿಯ ಮೇಲೆ ನೀವು ವೆಯ್ಟ್ ಅನ್ನ ಹಾಕುವಂಥದ್ದು. ಇದಲ್ಲದೆ ನೀವು ಹಾಟ್ ಫರ್ಮೆಂಟೇಶನ್ ಅಥವಾ ಬೆಚ್ಚಗಿನ ನೀರಿನ ಥೆರಪಿ ಅಂತ ನಾವು ಹೇಳ್ತೇವೆ. ಒಂದು ಬಕೆಟ್ ನಲ್ಲಿ ನೀವು ನೀ ಬೆಚ್ಚಗಿನ ನೀರನ್ನು ತಕೊಂಡು ಒಂದು ಮುಷ್ಟಿ ಕಲ್ಲುಪ್ಪನ್ನು ಅದರಲ್ಲಿ ಹಾಕಿ ನಿಮ್ಮ ಪಾದವನ್ನು ಅದರಲ್ಲಿ ನೆನೆಸಿಡಬೇಕು. ಮತ್ತೆ ಹತ್ತು ನಿಮಿಷ ಇದಾದ ಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗ್ತದೆ, ನಿಮ್ಮ ಮಸಲ್ಸ್ ಎಲ್ಲ ಸಾಫ್ಟ್ ಆಗ್ತದೆ. ಅದರ ನಂತರ ಈಗ ತಿಳಿಸಿದ ವ್ಯಾಯಾಮ, ಅಂದರೆ ಪಾದವನ್ನು ಮುಂದಕ್ಕೆ ಹಿಂದಕ್ಕೆ ಮತ್ತೆ ಹೀಗೆ ವರ್ತುಲಾಕಾರದಲ್ಲಿ ತಿರುಗಿಸುವಂತ ವ್ಯಾಯಾಮವನ್ನು ನೀವು ನೀರಿನ ಒಳಗೆ ಮಾಡಬೇಕು. ಅಂದ್ರೆ ಫಿಫ್ಟೀನ್ ಟ್ವೆಂಟಿ ಟೈಮ್ಸ್ ಈ ಎಕ್ಸಸೈಸ್ ಅನ್ನ ನೀರಿನ ಒಳಗೆ ಮಾಡಬೇಕು. ಹೀಗೆ ನೀವು ದಿನಕ್ಕೆ ಎರಡು ಬಾರಿ ಹದಿನೈದರಿಂದ ಇಪ್ಪತ್ತು ದಿನ ಮಾಡುವುದರಿಂದ ನಿಮ್ಗೆ ಹಿಮ್ಮಡಿ ನೋವಿನಲ್ಲಿ ನಿಮ್ಗೆ ವ್ಯತ್ಯಾಸವು ಕಂಡು ಬರ್ತದೆ. ಇದರ ಜೊತೆಗೆ ನೀವು ಆ ಹಿತ ಮತ್ತೆ ಮೃದುವಾಗಿರುವ ಚಪ್ಪಲಿಯನ್ನು ಧರಿಸಬೇಕು. ಸ್ಪೋರ್ಟ್ಸ್ ನಲ್ಲಿ ಇರುವವರು ಕರೆಕ್ಟ್ ಆಗಿರುವಂತ ಒಂದು ಅವರ ಶೂ ಅನ್ನ ಧರಿಸಬೇಕು. ಸಾಫ್ಟ್ ಇನ್ಸೋಲ್ ಅಂತ ನಾವು ಕರಿತೇವೆ. ಹಿಮ್ಮಡಿಯ ಭಾಗದಲ್ಲಿಯೇ ಬರುವಂತ ಒಂದು ಸಾಫ್ಟ್ ಇನ್ಸೋಲ್ ಅನ್ನ ಅವರ ಶೂ ಒಳಗೆ ಅಥವಾ ಚಪ್ಪಲಿ ಒಳಗೆ ಅವರು ಹಾಕುವುದರಿಂದ ನಿಮ್ಮ ಹಿಮ್ಮಡಿ ನೋವನ್ನ ನೀವು ಕಂಟ್ರೋಲಿಗೆ ತರಿದು ತರಿಸಿಕೊಳ್ಳಬಹುದು. ಇವೆಲ್ಲದನ್ನು ನೀವು ಜೊತೆಯಲ್ಲಿಯೇ ಮಾಡುವುದರಿಂದ ನಿಮ್ಮ ಹಿಮ್ಮಡಿ ನೋವನ್ನ ನೀವು ಕಂಪ್ಲೀಟ್ ಆಗಿ ಪರಿಹರಿಸಿಕೊಳ್ಳಬಹುದು. ಧನ್ಯವಾದ.